ಎಲ್ಲರಿಗೂ ನಮಸ್ಕಾರ, Riyas Kitchen ಗೆ ಸ್ವಾಗತ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು ಇವತ್ತು ಪಾನಿಪುರಿ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿದು ರೆಡಿಮೇಡ್ ತಂದಿದ್ದೀನಿ, ನೋಡ್ಬೋದು ನೀವು. ಏನಿಲ್ಲ, ಜಸ್ಟ್ ಇದು 20 ರುಪೀಸು, 200 ಗ್ರಾಮ್ಗೆ 20 ರುಪೀಸ್ ಸಿಗುತ್ತೆ. ಯಾಕಂದರೆ ನಾವು ಹೊರಗಡೆ ಹೋಗಿ ಪಾನಿಪುರಿ ತಿನ್ನಬೇಕಾದ್ರೆ 30-40 ರೂಪಾಯಿ ಕೊಡ್ತೀವಿ ನೋಡಿರಿ. ಅಷ್ಟು ದುಡ್ಡು ಕೊಟ್ರೂ ನಮಗೆ ಅದು ಮನೆಯಲ್ಲಿ 3-4 ಜನ ಇದ್ದರೆ ಸಾಕಾಗಲ್ಲ. ಹಾಗಾಗಿ ನಾನು ಇವತ್ತು ನಿಮಗೆ ಮನೆಯಲ್ಲೇ ರುಚಿ ರುಚಿಯಾದಂತಹ ಪಾನಿಪುರಿ ಮಾಡಿ ಹೇಗೆ ಮಾಡಿ ತಿನ್ನಬೇಕು ಅಂಥೇಳಿ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಫಸ್ಟಿಗೆ ನಾನಿದು 3 ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಇದು ಅರಿಶಿನ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ, ನೋಡ್ಬೋದು. ಇಷ್ಟು ಸಾಫ್ಟಾಗಿ ಬೆಂದರೆ ಸಾಕು ನಮಗೆ. ಇದು ನಾವು ಆಲೂಗಡ್ಡೆ ಸ್ಟಫಿಂಗ್ ಮಾಡಿ ಪಾನೀಯ ಅದ್ದಿ ಕೊಡ್ತಾರೆ ನೋಡಿರಿ ಅದು. ಮತ್ತು ಇಲ್ಲಿ ನೋಡ್ಬೋದು ನೀವು, ನಾನು ಚೂರು ಕಾಳುಗಳೆಲ್ಲ ತೊಗೊಂಡಿದ್ದೀನಿ, ಇದು ಚೂರು ಚೆನ್ನಾಗಿರಲಿ ಅಂಥೇಳಿ ಮೊಳಕೆ ಬರಿಸಿದ್ದು. ಅವರೆಕಾಳು ಐತೆ, ಬೀನ್ಸ್ ಕಾಳು ಐತೆ, ಹಸಿ ಬಟಾಣಿ ಐತೆ. ಇವೆಲ್ಲ ಒಂದು ವಿಜಿಲ್ ಕೂಗಿಸ್ಕೊಂಡಿದ್ದೀನಿ, ಅದು ತುಂಬ ಸಾಫ್ಟಾಗಿದೆ. ನಾನು ಇಲ್ಲಿ ಒಂದು ನಮ್ಮ ಮುಷ್ಟಿಯಷ್ಟು ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಇದು ಹಳೆ ಹುಣಸೆ ಹಣ್ಣಿದೆ, ಹಾಗಾಗಿ ನಿಮಗೆ ಕಪ್ಪು ಕಾಣಿಸ್ತಾ ಇದೆ. ನಮಗೆ ಮಸಾಲ ಮಾಡ್ಕೊಳ್ಳೋಕ್ಕೆ ಕೊತ್ತಂಬರಿ ಕಟ್ಟು ತೊಗೊಂಡಿನಿ. ಇವಾಗ ಒಂದು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ, ನಾವು ಖಾರಕ್ಕೆ ರುಬ್ಬಕ್ಕಂಥೇಳಿ. ಮತ್ತು ನಾವು ಇದು ಪಾನಿ ಪೂರಿಯೊಳಗೆ ಇಡ್ಲಕ್ಕಂಥೇಳಿ ಸಣ್ಣಕ್ಕೆ ಈರುಳ್ಳಿ 2 ಮೀಡಿಯಮ್ ಸೈಜು, ಸ್ವಲ್ಪ ಉಪ್ಪನ್ನು ತೊಗೊಂಡಿದ್ದೀನಿ. ಮತ್ತು ನೋಡ್ಬೋದು ಇಲ್ಲಿ ಇದು ನಮಗೆ ಪುದೀನ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ, ಇದು ಪಾನಿಗೆ ಹಾಕೋಕ್ಕೆ. ಇಲ್ಲಿ ನೋಡ್ಬೋದು ಇದು ಪಾನಿಪುರಿಗೆ ಸಿಗುವಂಥದ್ದು ಉಪ್ಪು ನೋಡ್ಬೋದು, ಈ ಥರ ಇರುತ್ತೆ ನೋಡಿರಿ. ನಾನು ಈಗ ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಒಂದು 2 ಲೀಟ್ರಷ್ಟು ನೀರು ಅಷ್ಟೇ ಹಾಕ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಇದರಷ್ಟೇ ನಾನು ಇವಾಗ ಒಡೆದ್ಬಿಟ್ಟು ನೆನೆಸಿದ್ದೀನಿ. ಇಂಥ 2 ಪೀಸ್ ಮಾಡಿದೆ, ತೋರಿಸ್ಬೇಕಲ್ಲ ಅಳತೆ. ಇಷ್ಟು ಹಾಕಿದ್ರೆ ಸಾಕು, ನಿಮಗೆ ಮತ್ತೆ ಬೇಕಿದ್ದರೆ ಹಾಕ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ ನಮಗೆ. ಇಲ್ಲಿ ನಾನು ನೆನೆಸ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಇದು ಇದೇ ಥರ ಕಲರ್ ಬರುತ್ತೆ, ನೀವು ನೋಡ್ಬೋದು. ಈ ಥರ ಇನ್ನೂ ಇದೆ ನೋಡಿರಿ ಒಳಗಡೆ. ಈ ಥರನೇ ನಾನು ಪೀಸ್ಗಳನ್ನು ಮಾಡಿ ಹಾಕ್ಕೊಂಡಿದ್ದೇನೆ. ಇದೇ ಪಾನಿಪುರಿಗೆ ಇದನ್ನೇ ಯೂಸ್ ಮಾಡ್ತಾರೆ. ಮತ್ತು ಇವೆಲ್ಲ ನಮಗೆ ಬೇಕಾಗುವ ಸಾಮಗ್ರಿಗಳು. ಮತ್ತು ಇಲ್ಲಿ ನೋಡ್ಬೋದು ನೀವು ಮಸಾಲ, ಇದು ಗರಂ ಮಸಾಲ ಒಂದು 1/4 ಸ್ಪೂನಷ್ಟು. ಮತ್ತು ಇದನ್ನು ನಾನು ಇದು ಧನಿಯಾ ಪುಡಿ ಒಂದು 1/4 ಸ್ಪೂನು, ಅಚ್ಚ ಖಾರದ ಪುಡಿ 1/4 ಸ್ಪೂನು, ಮತ್ತು ಇದು ಚಾಟ್ ಮಸಾಲ ಇದೆ, ಇದು ಉಪ್ಪಿದೆ ನಮಗೆ ಇದು ಆಲೂಗಡ್ಡೆಗೆ ಸ್ಟಫಿಂಗ್ ಹಾಕೋಕ್ಕೆ. ಮತ್ತು ನಿಮಗೆ ಲಾಸ್ಟಿಗೆ ಒಂದು ಸುಕ್ಕ ಕೊಡ್ತಾರೆ ನೋಡ್ರಿ, ಅದು ಸುಕ್ಕ ಹೆಂಗಂತಂದರೆ ಇದು ಇಷ್ಟು ಎಲ್ಲ ಮಿಕ್ಸ್ ಮಾಡ್ತಾರೆ. ಇವು 4 ಐಟಮು ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿ ಅದು ನಿಮಗೆ ಸುಕ್ಕ ಅಂತ ನೋಡ್ರಿ, ಆ ಥರದಾಗೆ ಕೊಡ್ತಾರೆ. ಧನಿಯಾ ಪುಡಿ ಅವ್ರು ಜಾಸ್ತಿ ಯೂಸ್ ಮಾಡ್ತಾರೆ, ನಾನು ಕಡಿಮೆ ತೊಗೊಂಡಿದ್ದೀನಿ ಧನಿಯಾ ಪುಡಿ. ಅಂದರೆ ಸಿಂಪಲ್ ಮಸಾಲ, ಲೈಟಾಗಿ ಮಸಾಲ ತೊಗೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು. ನಾನದು 200 ಗ್ರಾಮಿನಷ್ಟು ಮಾಡ್ತಾಯಿದ್ದೀನಿ. ಅದು ತೂಕದು ನಾನೀಗ 20 ರುಪೀಸ್ ಕೊಟ್ಟು ತಂದು ನೋಡಿರಿ, ಅದು 200 ಗ್ರಾಮಿಂದೇ ಇದೆ. ಅಷ್ಟರಾಗೆ ನಾನು ಇಷ್ಟಗಂಡಂತೆ ಮಾಡ್ತಾಯಿದ್ದೀನಿ. ಇಲ್ಲಿ ನಾವು ನೋಡ್ಬೋದು, ನೀವು ಇಲ್ಲಿ ನೀರನ್ನು ಇಟ್ಕೊಂಡಿದ್ದೇವೆ, ಮತ್ತಿಲ್ಲಿ ಬೆಲ್ಲವನ್ನು ಇಟ್ಕೊಂಡಿದ್ದೀನಿ. ನಾವು ಸ್ವೀಟ್ ಪಾನಿ ಮಾಡ್ತಾರೆ ನೋಡಿರಿ, ಸ್ವೀಟ್ ಪಾನಿ ಮಾಡ್ಲಕ್ಕಂತ ಹೇಳ್ಕಸಂದ್ರೆ ನಾನು ಈ ಬೆಲ್ಲವನ್ನು ಇದಕ್ಕೆ ಹಾಕ್ತಾಯಿದ್ದೇನೆ. ಈ ಬೆಲ್ಲವನ್ನು ಇದಕ್ಕೆ ಹಾಕಿ ಇದನ್ನು ಚೆನ್ನಾಗಿ ಕರಗಿಸ್ಬೇಕಾಗತ್ತೆ. ಈಗ ನೋಡ್ಬೋದು, ನಮ್ಮದು ಬೆಲ್ಲವನ್ನು ಕರಗಿಸ್ಲಕ್ಕಂತೇಳಿ ನಾನು ಸ್ಪೂನನ್ನು ತೊಗೊಂಡಿದ್ದೇನೆ. ಇದು ಬೆಲ್ಲ ಚೆನ್ನಾಗಿ ಕರಗದಾದಮೇಲೆ ನಾನು ಸ್ವೀಟ್ ಪಾನಿಯನ್ನು ಹೇಗೆ ಮಾಡೋದು ಅಂಥೇಳಿ ನಾನು ಇವಾಗ ಬೆಲ್ಲ ಕರಗಲಕ್ಕೆ ಬಿಟ್ಟಿದ್ದೇನೆ. ನೀವಿಲ್ಲಿ ನೋಡ್ಬೋದು, ನಾನು ಒಂದು 2 ಲೀಟ್ರಷ್ಟು ನೀರನ್ನು ತೊಗೊಂಡಿದ್ದೇನೆ. ನನಗೆ ಪಾನಿ ಮಾಡೋಕ್ಕಂತೆ ತೊಗೊಂಡಿರೋದು ನೀರಿದು. ಇದು ಇವಾಗ ನಾನು ಮಿಕ್ಸಿಂಗ್ ಬೌಲ್ ತೊಗೊಳ್ತೀನಿ. ನೀವು ನೋಡ್ಬೋದು ರೀ, ನಾನು ಫಸ್ಟಿಗೆ ಇವಾಗ ಇದ್ರ ಸೊಪ್ಪು, ಇದು ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಇದು 3 ರುಬ್ಬಿದ್ರೆ ಅದು ಕಪ್ಪಗೆ ಬರ್ತದೆ ಮತ್ತು ಟೇಸ್ಟ್ ಚೆನ್ನಾಗಾಗಲ್ಲ. ನಾನಿದನ್ನು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪನೇ ಇದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೇನೆ. ನಾವು ಪಾನಿ ಮಾಡಬೇಕಾದ್ರೆ ಒಂಚೂರು ಉಪ್ಪು ಇರಬೇಕು, ಬರೀ ಅದೇ ಇದು ಮಾಡೋಂಗಿಲ್ಲ. ಒಂಚೂರನ್ನು ನೀರು ಹಾಕೋತಾ ಇದ್ದೇನೆ. ನೋಡ್ಬೋದು ನೀವು, ಇದು ಒಂಚೂರು ನೀರನ್ನು ಹಾಕೋತಾ ಇದ್ದೇನೆ. ನಮಗೆ ಇಷ್ಟೇ ಸಾಕು, ಯಾಕಂದರೆ ನಾವು ಜಾಸ್ತಿ ಮಾಡಲಾಗಿ ನೋಡಿರಿ, ಅದಕ್ಕೆ ನಮಗೆ ಇಷ್ಟು ಇದು ತುಂಬ ಚೆನ್ನಾಗಿ ನೈಸು ಪೇಸ್ಟಾಗಿ ಮಾಡ್ಕೋಬೇಕಾಗುತ್ತೆ. ಈಗ ನೋಡ್ಬೋದು, ನಾನು ಇದನ್ನು ಚೆನ್ನಾಗಿ ಫುಲ್ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಈಗ ನಾನು ಇದನ್ನೇ ಇದಕ್ಕೆ ಹಾಕೋತಾ ಇದ್ದೇನೆ. ಇದು ಸಪ್ರೇಟಾಗಿ ನಾವು ತೆಗೆದಿಡಬೇಕಾಗತ್ತೆ ರೀ, ಕಲಿಸ್ಬಾರ್ದು ಇದಕ್ಕೆ. ನಾನು ಇವಾಗ ಇದಕ್ಕೆ ಸ್ವಲ್ಪನೇ ಹಸಿಮೆಣ್ಸಿನ್ಕಾಯಿ ಹಾಕತ್ತೀನಿ. ಈಗ ನೋಡ್ಬೋದು, ನಾನು ಪುದೀನ ಸೊಪ್ಪು ರುಬ್ಬಿದ್ದು ನೋಡ್ರಿ, ಅದು ತೊಳ್ಕೊಂಡಿದ್ದೇನೆ, ಯಾಕಂದರೆ ಕಲರು ಅದು ಅಷ್ಟು ಸಹ ನೀಟಾಗಿ ಬರೋದಿಲ್ಲ. ಹಾಗಾಗಿ ಈಗ ನೋಡ್ಬೋದು, ನಾನೊಂದು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದು ನೋಡ್ರಿ, ಅದನ್ನು ಸಹ ಹಾಕೋತಾ ಇದ್ದೇನೆ. ಮತ್ತು ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೇನೆ. ಈ ಕಟ್ ಮಾಡಿಟ್ಕೊಂಡಿದ್ದು ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ, ಇದನ್ನು ಸ್ವಲ್ಪ ಹಾಕಿ ಒಂಚೂರು ಉಪ್ಪನ್ನು ಹಾಕ್ತೀನಿ. ಉಪ್ಪು ಏನಕ್ಕೆ ಹಾಕ್ತೀನಿ ಅಂದರೆ ಇದು ಕಲರ್ ಶೇಡ್ ಆಗಬಾರ್ದು, ಮತ್ತು ನಮಗೆ ಒಳ್ಳೆ ಫ್ರೆಶ್ ಆಗಿರೋವಂಥದ್ದು ಚೆನ್ನಾಗಿ ನಾವು ಈಗ ಮಾಡ್ತಾ ಇರೋದು. ಹಾಗಾಗಿ ನಾನು ಇದನ್ನು ಹಾಕ್ಕೊಂಡಿದ್ದೇನೆ. ನೋಡ್ಬೋದು, ನಾನಿವಾಗ ಮಿಕ್ಸಿ ಮಾಡ್ಕೋತೇನೆ. ಇವಾಗ ನೀವು ನೋಡ್ಬೋದು, ನಾನು ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ನೋಡಿರಿ, ಎಷ್ಟು ಚೆನ್ನಾಗಿ ಗ್ರೀನ್ ಕಲರ್ ಆಗಿ ಬಂದಿದೆ. ನಾನು ಇದನ್ನು ಇವಾಗ ಒಂದು ಬೌಲಿಗೆ ಹಾಕುತ್ತಾ ಇದ್ದೇನೆ. ನೋಡ್ಬೋದು ನೀವು.
ಇದನ್ನೆಲ್ಲ ನಾನು ಕ್ಲೀನಾಗಿ ತೊಳೆದ್ಬಿಟ್ಟು ನಾವು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೆ ನೋಡಿರಿ. ತುಂಬ ಚೆನ್ನಾಗಿ ನೀಟಾಗಿ ಪೇಸ್ಟ್ ಆಗಿದೆ ಇದು. ಈಗ ನೀವು ನಮ್ಮದು ಮಸಾಲ ನೋಡ್ಬೋದು. ನಾನೊಂಚೂರು ಇದು ಸುಕ್ಕ ಅಂತ ಹೇಗೆ ಕೊಡ್ತಾರೆ ನೋಡ್ರಿ, ಅದನ್ನು ಒಂಚೂರು ಮಸಾಲಾನ ತೆಗಿತಾ ಇದ್ದೇನೆ ನೋಡ್ಬೋದು. ಇದರೊಳಗೆ ಒಂಚೂರು ಚೂರು ಭಾಗ ಮಾಡ್ಕೊತಾ ಇದ್ದೀನಿ ನಾನು. ಅಂದರೆ ನಾವು ಮನೆಯಲ್ಲಿ ಸ್ವಲ್ಪ ಮಾಡೋದು ನೋಡ್ರಿ, ಅದಕ್ಕಾಗಿ ಒಂದು ಚಿಟಿಕೆಯಷ್ಟು ಗರಂ ಮಸಾಲ ಹಾಕ್ತಾಯಿದ್ದೇನೆ, ಒಂದು ಚಿಟಿಕೆಯಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೇನೆ, ಮತ್ತು ಒಂದು ಚಿಟಿಕೆಯಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೇನೆ. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ತಾಯಿದ್ದೇನೆ. ಇವಾಗ ನಾವು ಇವೆಲ್ಲವನ್ನು ನಾವು ಆಲೂಗಡ್ಡೆ ಇಟ್ಕೊಂಡಿದ್ದೇವೆ ನೋಡಿರಿ, ಆ ಆಲೂಗಡ್ಡೆಗೆ ಹಾಕಿ ನಾವು ಕಲಸ್ಬೇಕಾಗುತ್ತೆ. ಈಗ ನೋಡ್ಬೋದು ನೀವು, ನಾನು ಇದನ್ನು ಚೆನ್ನಾಗಿ ಈ ಥರನೇ ಚೆನ್ನಾಗಿ ಸ್ಮ್ಯಾಚ್ ಮಾಡ್ಕೋತೀನಿ ರೀ. ಈಗ ನೋಡ್ಬೋದು ನೀವು, ನಾನು ಮಸಾಲ ಎಲ್ಲ ನೋಡಿರಿ ಇಟ್ಕೊಂಡಿದ್ದೀನಲ್ರಿ, ಎಲ್ಲನೂ ಮಸಾಲ ಇದಕ್ಕೆ ಹಾಕ್ತಾಯಿದ್ದೀನಿ. ಉಪ್ಪಾಗಿರ್ಬೋದು, ನಮ್ಮದು ಗರಂ ಮಸಾಲ, ಧನಿಯಾ ಮಸಾಲ, ಇದು ತುಂಬ ಟೇಸ್ಟಾಗಿರುತ್ತೆ, ನೀವು ನೋಡ್ಬೋದು. ಇದನ್ನು ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೇನೆ. ಯಾಕಂದರೆ ನಮಗೆ ಪಾನಿಪುರಿ ಕೊಡ್ತಾರೆ ನೋಡಿರಿ, ಬೀದಿ ಸೈಡು, ನಾವು ರೋಡ್ ಸೈಡು ನಾವು ತಿಂತೀವಲ್ಲ, ಇದೇ ಥರನೇ ಇರುತ್ತೆ. ಅವ್ರನ್ನೂ ಇದೇ ಥರನೇ ಮಾಡಿರ್ತಾರೆ. ಹಾಗಾಗಿ ಯಾಕಂದರೆ ಇದು ಮನೆಯಲ್ಲಿ ಹೆಂಗಿದ್ರು ನಮ್ಮದು ಇರೋಂಥ ವಸ್ತುನೇ ಇದೆ ನೋಡಿರಿ. ಹಾಗಾಗಿ ನಾನು ಇದನ್ನು ನಿಮಗೆ ಈಸಿ ಆದಂತಹ ಒಂದು ಪಾನಿಪುರಿ ತುಂಬ ಇಷ್ಟಪಡ್ತಾರಲ್ಲ ಮಕ್ಕಳಾಗಲಿ, ದೊಡ್ಡವರಾಗಲಿ, ಹಿರಿಯರಾಗಲಿ, ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ ನೋಡಿರಿ. ಈಗ ನಮ್ಮದು ಪೇಸ್ಟು ರೆಡಿ ಆಗಿದೆ, ಇವಾಗ ರೆಡಿ ಆಗಿದೆ.
On.
ಈಗ ನೀವು ನೋಡ್ಬೋದು, ನಾನೊಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕೋತಾ ಇದ್ದೇನೆ ಇದಕ್ಕೆ. ಮತ್ತು ನಾವು ಮಾಡಿಟ್ಟಿದ್ದೇವೆ ಇದು ಹುಣಸೆ ಹುಳಿ ನೆನೆಸಿದ್ದೇವೆ ನೋಡಿರಿ. ಈಗ ನೋಡ್ಬೋದು ನೀವು, ನಾನು ಈಗ ಹುಣಸೆ ಹಣ್ಣು ಹಿಂಡ್ಕೊಂಡಿದ್ದೇನೆ. ಇದು ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವೂ ಇಲ್ಲ, ಮೀಡಿಯಮು. ನಿಮಗೆ ಹುಳಿ ಎಷ್ಟು ನೋಡಿ ಅಷ್ಟು ತೊಗೊಳ್ರಿ. ನಾನು 2 ಲೀಟ್ರಿಗೆ ಒಂದಿಷ್ಟು ಸಣ್ಣ ಬೌಲಿಂದ ಒಂದು ಹುಣಸೆ ಹಣ್ಣಿಂದು ರಸವನ್ನು ಇದಕ್ಕೆ ಹಾಕೋತಾ ಇದ್ದೇನೆ, ನೋಡ್ಬೋದು ನೀವು. ಇಷ್ಟೇ ಹಾಕೋದು ಅವರು ಅದನ್ನು ನೀವು ನೋಡ್ಬೋದು. ಇವಾಗ ಇದು ಗಟ್ಟಿಯಾಗಿದೆ. ಮತ್ತು ನಾನಿವಾಗ ನಾವು ಮಾಡಿಟ್ಕೊಂಡಿದ್ದೇವೆ ನೋಡಿರಿ, ಇದು ಪಾನಿಪುರಿದು ಉಪ್ಪು ಬರುತ್ತೆ ನೋಡಿರಿ, ಕಪ್ಪದು ನಾನು ನಿಮಗೆ ತೋರಿಸ್ತಲ್ಲ, ಅದನ್ನು ಉಪ್ಪನ್ನು ಸಹ ನಾನು ಇದಕ್ಕೆ ಹಾಕೋತಾ ಇದ್ದೇನೆ, ನೋಡ್ಬೋದು.
ನೀವು ನೋಡ್ಬೋದು, ನಾನು ಇಷ್ಟು ಹಾಕಲ್ಲ, ಸ್ವಲ್ಪ ನೋಡಿ ನೋಡಿ ಹಾಕೋತೀನಿ. ನಮಗೆ ಗೊತ್ತಾಗಿರುತ್ತಲ್ಲ ಹೊರಗಡೆ ತಿಂದಿದ್ದು, ಅದೇ ಥರನೇ ನಾನು ಇಲ್ಲಿ ಒಂದು ಸ್ವಲ್ಪ ಅದು ಕೊಳೆ ಇದ್ರೂ ಕೆಳಗೆ ಕೂಡುತ್ತೆ, ಇದು ಮೇಲ್ಗಡೆದು ಈ ಥರ ನೀರು ಬರುತ್ತೆ ನೋಡಿರಿ, ಇದನ್ನೇ ಹಾಕೋತಾ ಇರೋದು ನಾನು. ನೋಡ್ಬೋದು ನೀವು, ನಾನು ಇನ್ನೊಂಚೂರು ಇಟ್ಕೊಂಡಿದ್ದೀನಿ ಕೆಳಗಡೆ ಇದ್ದಿದ್ದು. ಇದನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ ಇವಾಗ. ಈಗ ನಾವು ಇದು ಪುದೀನ ಸೊಪ್ಪು ಮಾಡ್ಕೊಂಡಿದ್ದೇವೆ ನೋಡಿರಿ ಪೇಸ್ಟು, ಅದನ್ನು ಹಾಕೋತಾ ಇದ್ದೀನಿ. ಈ ಪಾನಿಗೆ ಪುದೀನ ಪೇಸ್ಟು ಹಾಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ಇವಾಗ ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು ಮತ್ತು ಇದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೇವೆ ನೋಡಿರಿ, ಅದನ್ನು ಸಹ ಇದಕ್ಕೆ ಹಾಕ್ತಾಯಿದ್ದೀನಿ. ನಾವು ಎಲ್ಲವನ್ನು ಹಾಕಿ ನೋಡ್ಬೋದು ನೀವು. ನಾವು ಪಾನಿ ಯಾವ ಥರ ನಾವು ಅವ್ರ ಹತ್ರ ನೋಡ್ತಿದ್ದೇವೆ ನೋಡಿರಿ, ಅದೇ ಥರನೇ ಪಾನಿ ನಮ್ಮ ಹತ್ರ ರೆಡಿ ಆಗಿದೆ. ಇದೇ ಥರನೇ ನಮಗೆ ನಾನು ಇದನ್ನು ಒಂಚೂರು ತೊಳೆದ್ಬಿಟ್ಟು ಹಾಕತ್ತಾ ಇದ್ದೀನಿ. ಈಗ ಇದೇ ಬೌಲಲ್ಲಿ ನೀರು ಹಾಕಿದೆ ನೋಡಿರಿ, ಇದನ್ನು ಹಾಕೋತಾ ಇದ್ದೀನಿ, ನೋಡ್ಬೋದು ನೀವು. ಈಗ ನಮ್ಮದು ಪಾನಿ ರೆಡಿಯಾಗಿದೆ. ಇದು ನಮಗೆ ನಾವು ಹೆಂಗೆ ಹೊರಗಡೆ ಇದು ಮಾಡ್ತಿದ್ದೇವೆ ನೋಡಿರಿ, ಹೊರಗಡೆ ಪಾನಿ ಕುಡಿತೀವಲ್ರಿ ಪಾನಿಪುರಿ, ಇದು ರೆಡಿಯಾಗಿದೆ. ಇವಾಗ ನಮ್ಮದು ಪಾನಿ ರೆಡಿ ಆಗಿದೆ. ನಾನು ಇದನ್ನು ಮುಚ್ಚಳ ಮುಚ್ಚಿ ಇಡ್ತಾ ಇದ್ದೇನೆ, ನೋಡ್ಬೋದು ನೀವು. ಈಗ ನೋಡ್ಬೋದು ನಾನು ಹುಣಸೆ ಹಣ್ಣು ಹಾಕ್ತಾ ಇದ್ದೇನೆ. ಬೆಲ್ಲವನ್ನು ಹಾಕಿಟ್ಟಿದ್ದೆ ನೋಡ್ರಿ, ಅದಕ್ಕೇ ಹುಣಸೆ ಹಣ್ಣು ಹಾಕ್ತಾ ಇದ್ದೇನೆ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ, ನೋಡ್ಬೋದು ನೀವು. ಇದು ನಮಗೆ ಸಿಹಿ ಪಾನಿ ಇದು. ಇದು ನೋಡ್ಬೋದು, ನಾವು ಪಾನಿಪುರಿ ಉಪ್ಪನ್ನು ಸ್ವಲ್ಪ ಇಟ್ಕೊಂಡಿದ್ದೇವೆ ನೋಡ್ರಿ. ಈಗ ಅದನ್ನೇ ಒಂಚೂರು ಹಾಕ್ತಾ ಇದ್ದೇನೆ. ಇದಿಷ್ಟು ಮತ್ತೆ ನಾನು ನೋಡಿ ಹಾಕೋತೀನಿ. ಈಗ ನೋಡ್ಬೋದು ನಾನು ಇದಕ್ಕೆ ಒಂಚೂರು ಉಪ್ಪನ್ನು ಹಾಕ್ತಾ ಇದ್ದೇನೆ. ನಮ್ಮದು ಬಟಾಣಿ ಮತ್ತು ಬೀನ್ಸ್ ಕಾಳು, ಅವರೆಕಾಳು ಎಲ್ಲನೂ ಇಟ್ಕೊಂಡಿದ್ದೀನಿ ರೀ. ಇದು ಮೆತ್ತಗಾಗಿ ಬೆಂದಿದೆ, ನೋಡ್ಬೋದು ನೀವು. ಈಗ ನಾನು ಬಾಣಲೆಯನ್ನು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೇನೆ. ನಮ್ಮದು ಪಾನಿ ಅದು ಎಲ್ಲ ರೆಡಿ ಆಯ್ತು ನೋಡ್ರಿ. ಇವಾಗ ನಾನು ಎಣ್ಣೆನ ಬಿಸಿ ಮಾಡಿ ಪಾನಿಪುರಿ ಕರಿತೀನಿ, ನೋಡ್ಬೋದು ನೀವು. ನೀವು ನೋಡ್ಬೋದು ನಮ್ಮದು ಎಣ್ಣೆ ಬಿಸಿ ಆಗಿದೆ. ನಾನಿವಾಗ ಪೂರಿಯನ್ನು ಹಾಕ್ತಾ ಇದ್ದೇನೆ. ಈಗ ನೋಡ್ಬೋದು ನಾನು ಪೂರಿಯನ್ನು ಹಾಕ್ತಾ ಇದ್ದೇನೆ. ನೋಡ್ಬೋದು ನಮ್ಮದು ಪೂರಿ ಇದು ತುಂಬ ಕಡಿಮೆ ಇದೆ. ನೀವು ಮನೆಯಲ್ಲಿ ತಂದು ಮಕ್ಕಳಿರ್ತಾರೆ ನೋಡ್ರಿ, ದೊಡ್ಡವರು ಮಕ್ಕಳಿರ್ತಾರೆ ನೋಡ್ರಿ. ನಮ್ಮ ಪೂರಿ ನೋಡ್ರಿ ರೆಡಿ ಆಯಿತು. ತುಂಬ ಈಸಿಯಾಗಿ ಮಾಡುವಂತಹ ಇದು ಪಾನಿಪುರಿ ನೋಡ್ಬೋದು. ನಾನು ಹಾಗೆ ಹಾಕ್ತಾ ಇದ್ದಂಗೆ ತೆಗಿತಾ ಇದ್ದೀನಿ, ನೋಡ್ಬೋದು ನೀವು.
ಈಗ ನಮ್ಮದು ಪೂರಿ ಆಗಿದೆ. ನೀವು ನೋಡ್ಬೋದು, ನಾನು ಇಷ್ಟಕೊಂಡು ಪೂರಿಯನ್ನು ಕರೆದಿಟ್ಕೊಂಡಿದ್ದೇನೆ. ತುಂಬ ಈಸಿಯಾಗಿ ಮಾಡುವಂಥ ಪೂರಿ ನೋಡ್ಬೋದು ನೀವು. ನಾನು ಇದಕ್ಕೆ ಇವಾಗ ಪೂರಿಯನ್ನು ಸ್ಟಫಿಂಗನ್ನು ಮಾಡಿ ತೋರಿಸ್ತೀನಿ. ಈಗ ನೋಡ್ಬೋದು ನೀವು, ನಾನು ಇವಾಗ ಆಲೂಗಡ್ಡೆಯನ್ನು ಇದರೊಳಗೆ ಸ್ಟಫಿಂಗ್ ಮಾಡ್ತಾ ಇದ್ದೇನೆ, ನೋಡ್ಬೋದು ನೀವು. ಈಗ ನೋಡ್ಬೋದು, ನಾನು ಎಲ್ಲದಕ್ಕೂ ಸ್ಟಫಿಂಗ್ ಹಾಕ್ಕೊಂಡಿದ್ದೇನೆ ಆಲೂಗಡ್ಡೆದು. ಇವಾಗ ನಾನು ಈರುಳ್ಳಿಯನ್ನು ಹಾಕ್ತಾಯಿದ್ದೇನೆ, ನೋಡ್ಬೋದು ನೀವು. ಸ್ವಲ್ಪನೇ ಸ್ವಲ್ಪನೇ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರ್ತೀನಿ ನೋಡಿರಿ. ಈಗ ನೋಡ್ಬೋದು, ನಾನು ಇವಾಗ ಒಂಚೂರು ಇವಾಗ ಈರುಳ್ಳಿ ಹಾಕೋದು ಮುಗೀತು ನೋಡಿರಿ. ಇವಾಗ ನಾನು ಇದಕ್ಕೆ ನಾವು ಬೇಯಿಸ್ಕೊಂಡು ಇಟ್ಕೊಂಡಿರುವಂತಹ ಕಾಳಿಂದು ಸ್ಟಫಿಂಗು ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ನೀವು ಇವಾಗ ನೋಡ್ಬೋದು, ನಮ್ಮದು ಸ್ವೀಟ್ ಪಾನಿ ಮತ್ತು ಇದು ಸ್ವೀಟ್ ಪಾನಿನೂ ಮತ್ತು ಇದು ಖಾರ ಪಾನಿನೂ ರೆಡಿಯಾಗಿದೆ, ನೋಡ್ಬೋದು ನೀವು. ಇದರಲ್ಲೇ ಈ ಥರನೇ ಹಾಕಿಬಿಟ್ಟು ಇದು ಒಂದು 3 ಸ್ವೀಟು ಒಂದು 3 ಇದನ್ನು ಹಾಕಿ ಮಾಡಿದ್ರೆ ಸಾಕು, ನೋಡ್ಬೋದು ರೀ. ನಾವು ಈಗ ಒಂದು ಟೇಸ್ಟ್ ಮಾಡಿ ನೋಡೋಣ. ಒಂದು ಮೊದಲಿಗೆ ಸ್ವೀಟ್ ತೊಗೊಳ್ಳೋಣ. ತುಂಬ ಚೆನ್ನಾಗಾಗಿದೆ ಸ್ವೀಟ್ ಅದು, ನೋಡ್ಬೋದು. ನಾನು ಇದನ್ನು ಹಸಿರು ಕಲರ್ದು ನಮ್ಮದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕಿ ಮಾಡಿದೆ ನೋಡಿ, ಹಸಿಮೆಣಸು, ಅದು ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಇದೇ ಥರ ಮಾಡಿ, ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವು ಮನೆಯಲ್ಲಿ ಇದೇ ಥರ ಮಾಡ್ಕೊಳ್ಳಿ, ತುಂಬ ಸುಲಭವಾಗಿ ಮಾಡುವಂಥದ್ದು. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.